ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ದೇಹ ಆರೋಗ್ಯದಿಂದಿರಲು, ಎಲ್ಲ ಚಟುವಟಿಕೆಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಆಹಾರ ಮತ್ತು ನೀರು ಬೇಕು ಅನ್ನುವಂಥದ್ದು ನಿಜ. ಆದರೆ ಅನಗತ್ಯವಾದದ್ದು ಹೊರಹೋಗಲೂ ಬೇಕು. ಹಾಗೆ ನೋಡ್ತಾ ಹೋದರೆ ಮೂತ್ರ ವಿಸರ್ಜನೆ ಎನ್ನುವಂಥದ್ದು ದ್ರವ ರೂಪದಲ್ಲಿ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವಂತಹ ನೈಸರ್ಗಿಕ ಕ್ರಿಯೆ. ಹೀಗಾಗಿಯೇ ಇದು ಅತ್ಯಂತ ಸಹಜವಾಗಿ ನೋವಿಲ್ಲದೆ ತನ್ನಷ್ಟಕ್ಕೆ ತಾನು ಆಗಬೇಕಾದಂಥದ್ದು. ಆದರೆ ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ನೋವು ಉಂಟಾಗ್ತಾ ಇದೆ, ಉರಿ ಇದೆ, ಅಥವಾ ಮೂತ್ರದ ಬಣ್ಣ ಬದಲಾಗಿದೆ, ಕೆಳಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ತಾ ಇದೆ ಅಂತಂದರೆ ಅದು ಏನೋ ಸಮಸ್ಯೆ ಇದೆ ಅನ್ನೋದನ್ನು ಸೂಚಿಸುತ್ತೆ. ಬಹಳಷ್ಟು ಸಂದರ್ಭಗಳಲ್ಲಿ ಮೂತ್ರನಾಳದ ಸೋಂಕಾಗಿರಬಹುದು. ಜನಸಾಮಾನ್ಯರಲ್ಲಿ ಅತ್ಯಂತ ಹೆಚ್ಚಾಗಿ ವಿಶೇಷವಾಗಿ ಮಹಿಳೆಯರಲ್ಲಿ ಕಂಡುಬರುವಂತಹ ಈ ಮೂತ್ರನಾಳದ ಸೋಂಕು ಅನ್ನುವಂಥದ್ದೇನಿದೆ, ಇದನ್ನು ತುಂಬ ಜನ ನಿರ್ಲಕ್ಷಿಸ್ತಾರೆ. ಆದರೆ ಅದರಿಂದ ಗಂಭೀರವಾದಂತಹ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಹೀಗಾಗಿ ಮೂತ್ರನಾಳದ ಸೋಂಕಿನ ಕುರಿತಾಗಿ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ M S Ramaiah medical college ಮತ್ತು ಆಸ್ಪತ್ರೆಯ ಮೂತ್ರಶಾಸ್ತ್ರ ವಿಭಾಗದಲ್ಲಿ ಪ್ರೊಫೆಸರ್ ಮತ್ತು ಸೀನಿಯರ್ ಕನ್ಸಲ್ಟೆಂಟ್ ಆಗಿರುವಂತಹ ಡಾಕ್ಟರ್ ಪ್ರಸಾದ್ ಮೈಲಾರಪ್ಪ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಈಗ ಮೂತ್ರನಾಳದ ಸೋಂಕಿನ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುನ್ನ ಈ ನಮ್ಮ ಮೂತ್ರ ಒಂದು ರಚನೆ ಏನಿದೆಯಲ್ಲ, ಯಾವ ರೀತಿಯಾಗಿ ಮೂತ್ರವನ್ನು ಉತ್ಪಾದಿಸಲು, ಮೂತ್ರ ಹೊರಹೋಗಲು ಸಹಾಯ ಮಾಡುವಂತಹ ಅಂಗಗಳು ಯಾವುದು, ಮೂತ್ರ ವ್ಯವಸ್ಥೆಯ ಈ ಒಂದು ಅಂಗಗಳ ಬಗ್ಗೆ ಮತ್ತು ಅವುಗಳ ಕಾರ್ಯದ ಬಗ್ಗೆ ವಿವರಿಸ್ತೀರಾ?
ಸೊ ಇವತ್ತಿನ ಪ್ರಸ್ತುತ ಇದರಲ್ಲಿ ಮೂತ್ರನಾಳ ಸೋಂಕು ಬಹಳಷ್ಟು ಸರ್ವೇ ಸಾಮಾನ್ಯವಾಗಿ ಎಲ್ಲ ಜನಗಳಲ್ಲಿ ಕಾಣ್ತಾ ಇದೆ. ಇದನ್ನು ಸುಮಾರು ಜನ ನೆಗ್ಲೆಕ್ಟ್ ಮಾಡ್ತಾರೆ. ನೆಗ್ಲೆಕ್ಟ್ ಮಾಡೋದ್ರಿಂದ ಅದರಿಂದ ಅಡ್ಡ ಪರಿಣಾಮಗಳು ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ಇವತ್ತಿನ ಚರ್ಚಾ ವಿಷಯ ಮೂತ್ರನಾಳದ ಸೋಂಕು. ಇದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಮೊದಲು ನಾವು ಅಂಗರಚನೆ, ಮೂತ್ರ ಯಾವ ರೀತಿ ಒಂದು ಯುರಿನರಿ ಟ್ರ್ಯಾಕ್ಟ್ ಸಿಸ್ಟಮ್ಮು ಇದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ ನಮಗೆ ಕಿಡ್ನಿ ಇರ್ತದೆ, ಸೊ ಮತ್ತು ಯುರಿನರಿ ಬ್ಲಾಡರ್, ಆಮೇಲೆ ಯುರೆತ್ರ. ಸೊ ಕಿಡ್ನಿ ಯಾವ ರೀತಿ ಒಂದು ಕಾರ್ಯವೈಖರಿ ಮಾಡ್ತದೆ ಅಂತಂದರೆ, ನಮ್ಮ ಏನು ರಕ್ತದಲ್ಲಿ ವೇಸ್ಟ್ ಪ್ರಾಡಕ್ಟ್ಸ್ ಅಂತ ಏನಿರುತ್ತೋ ಆ ವೇಸ್ಟ್, ಈಗ ಪಚನ ಕ್ರಿಯೆಯಿಂದ ಎಲ್ಲನ ರಕ್ತದಲ್ಲಿ ವೇಸ್ಟ್ ಪ್ರಾಡಕ್ಟ್ಸು ತುಂಬಿಕೊಂಡಿರುತ್ತೆ. ಆ ವೇಸ್ಟ್ ಪ್ರಾಡಕ್ಟ್ಸ್ನ ಎಕ್ಸ್ಕ್ರೀಟ್ ಮಾಡ್ತಕ್ಕಂಥದ್ದು ನಮ್ಮ ಕಿಡ್ನಿ ಮಾಡ್ತದೆ. ಎರಡನೇದಾಗಿ ಒಂದು ರಕ್ತದ ಒತ್ತಡ ಏನಿರುತ್ತೋ ಎಲ್ಲ ಪ್ರತಿ ಮನುಷ್ಯರಿಗೂ ಅದು ರಕ್ತದ ಒತ್ತಡ ನಾರ್ಮಲ್ ಆಗಿರಬೇಕು. ಆ ರಕ್ತದ ಒತ್ತಡ ಮೇಂಟೈನ್ ಮಾಡ್ತಕ್ಕಂಥದ್ದು ಕೂಡ ಕಿಡ್ನಿ ಮಾಡ್ತದೆ. ಸೊ ಮತ್ತು ಯೂರಿನ್ ಪ್ರೊಡಕ್ಷನ್ ಸೊ ಕಿಡ್ನಿಯಲ್ಲಿ ಆಗ್ತದೆ. ಸೊ ಇದು ಕಿಡ್ನಿ ಮಾಡಿದ್ರೆ ಮೂತ್ರದ ಚೀಲ ಆರ್ ಬ್ಲ್ಯಾಡರ್ ಏನು ಮಾಡ್ತದೆ ಅಂದರೆ ಅದನ್ನು ಸ್ಟೋರ್ ಮಾಡ್ತದೆ, ಯೂರಿನ್ನ ಸ್ಟೋರ್ ಮಾಡ್ತದೆ. ಅದು ಒಂದು three hundred to five hundred M L ಒಂದು ಕೆಪಾಸಿಟಿಗೆ ತುಂಬಿದಾಗ ಬ್ಲ್ಯಾಡರು ಅದನ್ನು ಹೊರಗಡೆ ಎಕ್ಸ್ಪೆಲ್ ಮಾಡಬೇಕಾಗುತ್ತೆ. ಥ್ರೂ the ಯುರೆತ್ರ ಅದು ಎಕ್ಸ್ಪ್ಲೈ ಎಕ್ಸ್ಪೆಲ್ ಮಾಡ್ತದೆ. ಸೊ ಇದು ನಮ್ಮ ಒಂದು ಯುರಿನರಿ ಸಿಸ್ಟಮ್ಮು ಈ ರೀತಿಯಾಗಿ ಒಂದು ಕಾರ್ಯಚಟುವಟಿಕೆಯನ್ನು ಮಾಡ್ತದೆ.
ಈಗ ಯು ಟಿ ಐ ಅಂತ ಕರೆಯುವಂಥದ್ದೇನಿದೆ ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್, ಮೂತ್ರನಾಳದ ಸೋಂಕು ಅಂತಂದರೆ ಏನು, ಮತ್ತು ಇದರಲ್ಲೂ ಕೂಡ ಬೇರೆ ಬೇರೆ ರೀತಿ ಇದೆಯಾ?
ಹೌದು, ಮೂತ್ರನಾಳದ ಸೋಂಕು ಅಂತಂದರೆ ಈ ಸೋಂಕು ಕಿಡ್ನಿಯಲ್ಲಿ ಕಾಣಿಸ್ಕೋಬೋದು, ಇದು ಮೂತ್ರದ ಚೀಲದಲ್ಲಿ ಕಾಣಿಸ್ಕೋಬೋದು, ಅಥವಾ ಮೂತ್ರನಾಳದಲ್ಲಿ ಯುರೆತ್ರ ಅಂತ ಏನು ಹೇಳ್ತೇವೆ ಅದರಲ್ಲಿ ಕಾಣಿಸ್ಕೋಬೋದು. ಯುರಿನರಿ ಟ್ರ್ಯಾಕ್ಟಲ್ಲಿ ಯಾವುದೇ ಒಂದು ಅಂಗಾಂಗಗಳನ್ನು ಅದು ಇನ್ವಾಲ್ವ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಸೊ ನಾವು ಅದಕ್ಕೆ ಇದರಲ್ಲಿ ಏನು ಒಂದು ಕ್ಲಾಸಿಫೈ ಮಾಡಬೇಕಾದ್ರೆ ಅಪ್ಪರ್ ಟ್ರ್ಯಾಕ್ಟ್ ಮತ್ತು ಲೋಯರ್ ಟ್ರ್ಯಾಕ್ಟ್ ಅಂತ ಹೇಳ್ತೇವೆ. ಅಪ್ಪರ್ ಟ್ರ್ಯಾಕ್ಟ್ ಅಂದರೆ ಕಿಡ್ನಿಯಿಂದ ಬ್ಲಾಡರ್ವರೆಗೂ ಅಪ್ಪರ್ ಟ್ರ್ಯಾಕ್ಟ್ ಅಂತ ಹೇಳ್ತೇವೆ. ಸೊ ಬ್ಲಾಡರ್ ಮತ್ತು ಯುರೆತ್ರದಲ್ಲಿ ಇನ್ಫೆಕ್ಷನ್ ಸೋಂಕು ತಗಲಿದ್ರೆ ಅದು ಲೋಯರ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತದೆ. ಸರ್ವೇ ಸಾಮಾನ್ಯವಾಗಿ ಲೋಯರ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸು ಭಾಳ ಸಹಜವಾಗಿ ಕಂಡು ಬರ್ತದೆ. Upper tract it is little complicated. So ಇದರ ಹೊರತಾಗಿ ನಮಗೆ ಏಸಿಂಪ್ಟಮ್ಯಾಟಿಕ್ ಪೇಷಂಟ್ಸ್ ಇರ್ತಾರೆ, ಸಿಂಪ್ಟಮ್ಯಾಟಿಕ್ ಪೇಷಂಟ್ಸ್ ಇರ್ತದೆ, ಕಾಂಪ್ಲಿಕೇಟೆಡ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಅನ್ಕಾಂಪ್ಲಿಕೇಟೆಡ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಅಥವಾ ಕೆಲವರಿಗೆ ಪದೇ ಪದೇ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾನೆ ಇರ್ತದೆ, ಅದನ್ನು ರಿಕರೆಂಟ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಹೀಗೆ ಒಂದು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನ ಹಲವಾರು ರೀತಿಯಲ್ಲಿ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ. ಏನಕ್ಕೆ ಏನು ಕಾರಣಕ್ಕೆ ಇದನ್ನು ನಮಗೆ ಗೊತ್ತಾಗಬೇಕು, ಇದು ಹಲವಾರು ರೀತಿ ಇದೆ ಅಂತಂದರೆ ನಾವು ಒಂದು ಟ್ರೀಟ್ ಮಾಡಬೇಕಾದ್ರೆ ಅಥವಾ ಒಂದು ಡಯಾಗ್ನೋಸ್ ಮಾಡಬೇಕಾದ್ರೆ ಇದು ನಮಗೆ ಭಾಳಷ್ಟು ಅನುಕೂಲ ಆಗ್ತದೆ.
ಅಂದರೆ ಏನೇನು ಲಕ್ಷಣಗಳಿದೆ ಮತ್ತು ಎಷ್ಟು ಸಮಯದಿಂದ ಇದೆ, ಎಷ್ಟು ಬಾರಿ ಬರ್ತಾ ಇದೆ, ಹಾಗೆಯೇ ಅದು ಯಾವ ಭಾಗದಲ್ಲಿ ಇದೆ, ಈ ಎಲ್ಲದರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಈ ಮೂತ್ರನಾಳದ ಸೋಂಕನ್ನು ಒಂದು ಯಾವ್ಯಾವ ವಿಧ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಇದು ಪತ್ತೆ ಹಚ್ಚಲಿಕ್ಕೆ ಮತ್ತು ಚಿಕಿತ್ಸೆಗೆ ಅನುಕೂಲ ಅನ್ನುವಂತಹ ಮಾತನ್ನು ನೀವು ಹೇಳ್ತಾ ಇದ್ದೀರಿ.
ಹೌದು,
ಡಾಕ್ಟ್ರೆ, ಈಗ ಈ ಮೂತ್ರನಾಳದ ಸೋಂಕಿಗೆ ಪ್ರಮುಖವಾದಂತಹ ಕಾರಣಗಳು ಅಂದರೆ ರೀಸನ್ಸ್ ಏನೇನು?
ಮೂತ್ರನಾಳದ ಸೋಂಕಿಗೆ ಹಲವಾರು ಕಾರಣಗಳು ಇದ್ದಾವೆ. ಪ್ರಮುಖವಾಗಿ ಏನಂತಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಹೇಳ್ತೇವೆ, ಅಣುಜೀವಿ ಇನ್ಫೆಕ್ಷನ್ ಅಂತ ಹೇಳ್ತೇವೆ. ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನಲ್ಲೂ ಕೂಡ ಹಲವಾರು ರೀತಿ ಈಕೊಲೈ, ಪ್ರೋಟಿಯಸ್, ಕ್ಲೆಬ್ಸಿಯೆಲ್ಲಾ, ಸೂಡೋಮೋನಾಸ್ ಹಲವಾರು ರೀತಿಯಾದ ಬ್ಯಾಕ್ಟೀರಿಯಾಗಳು ಇನ್ಫೆಕ್ಷನ್ ಕಾರಣ ಮಾಡ್ತದೆ. ಎಲ್ಲಿ ಈ ಬ್ಯಾಕ್ಟೀರಿಯಾಗಳು ಹೇಗೆ ಮೂತ್ರದ ನಾಳಕ್ಕೆ ಬರ್ತವೆ, ಹೇಗೆ ಕಾರಣ ಆಗ್ತವೆ ಅಂತಂದರೆ, ನಮ್ಮ ಕರಳಿನಲ್ಲಿ ಅಥವಾ ಗುದದ್ವಾರದಲ್ಲಿ ಬ್ಯಾಕ್ಟೀರಿಯಾಸ್ ಇರ್ತದೆ. ಸೊ ಅಲ್ಲಿಂದನ ನಮ್ಮ ಯುರಿನರಿ ಸಿಸ್ಟಮ್ಗೆ ಅಲ್ಲಿ ಆ ಕರಳಿನಲ್ಲಿದ್ದಾಗ ಅವನ್ನ ಕಮೆನ್ಸಾಲ್ಸ್ ಅಂತೇವೆ, ಅಂದರೆ ಉಪಯುಕ್ತವಾದ ಬ್ಯಾಕ್ಟೀರಿಯಾಗಳು. ಅವು ಯಾವಾಗ ನಮ್ಮ ಯುರಿನರಿ ಟ್ರ್ಯಾಕ್ಟ್ಗೆ ಬರ್ತವೋ ಅವು ಪ್ಯಾಥೋಜನ್ಸ್ ಆಗಿ ಕನ್ವರ್ಟ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಮತ್ತು ಅಪಾರ್ಟ್ ಫ್ರಮ್ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಬಿಟ್ಟರೆ ವೈರಲ್ ಇನ್ಫೆಕ್ಷನ್ನು ಕೂಡ ಆಗ್ಬೋದು, ಫಂಗಲ್ ಇನ್ಫೆಕ್ಷನ್ ಕೂಡ ಆಗ್ಬೋದು ಯುರಿನರಿ ಟ್ರ್ಯಾಕ್ಟಲ್ಲಿ. ಆಮೇಲೆ ಅನದ ಸಾಧಾರಣವಾಗಿ ಕಂಡುಬರ್ತಕ್ಕಂಥದ್ದು ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಂತ ನಾವು ಏನು ಹೇಳ್ತೀವಿ, ಎಸ್ ಟಿ ಐಸ್. ಸೊ ಇದರಲ್ಲಿ ಗೋನೋಕಾಕಲ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು, ಕ್ಲಮೈಡಿಯಲ್ ಇನ್ಫೆಕ್ಷನ್ ಆಗ್ಬೋದು, ಅಥವಾ ಮೈಕೋಪ್ಲಾಸ್ಮಾ ಅಂತ ಇರ್ತದೆ. ಹಾಗೆ ಹಲವಾರು ರೀತಿಯಾದ ಬ್ಯಾಕ್ಟೀರಿಯಾ ಮತ್ತು ವೈರಸ್, ಫಂಗಸ್ ಇವೆಲ್ಲನೂ ನಮ್ಮ ಯೂರಿನರಿ ಟ್ರ್ಯಾಕ್ಟಲ್ಲಿ ಮೂತ್ರನಾಳಕ್ಕೆ ಹೊಕ್ಕಿ ಒಳ ಹೊಕ್ಕಿ ಅದು ಸೋಂಕನ್ನು ಆಗ್ತಕ್ಕಂಥ ಸಾಧ್ಯತೆ ಇದೆ.
ಡಾಕ್ಟ್ರೆ, ಈಗ ನಾವು ಸಾಮಾನ್ಯರಲ್ಲಿ ನೋಡಿದಾಗ ಒಂದು ನೂರು ಜನರಲ್ಲಿ ಬಹಳಷ್ಟು ಜನರು ಈ ರೀತಿ ಒಂದು ಮೂತ್ರನಾಳದ ಸೋಂಕಿರುವವರು ಮಹಿಳೆಯರೇ ಆಗಿರ್ತಾರೆ. ಮಹಿಳೆಯರು ಹೇಳೋದು ಕೂಡ ಜಾಸ್ತಿ, ಆಗಾಗ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ. ಯಾಕೆ ಮಹಿಳೆಯರಿಗೆ ಹೆಚ್ಚು ಮತ್ತು ಮಹಿಳೆಯರು ಒಂದು ರಿಸ್ಕ್ ಗ್ರೂಪಿಗೆ ಸೇರ್ತಾರ? ಅಂದರೆ ಒಂದಷ್ಟು ಜನರಲ್ಲಿ ಬರುವಂತಹ ಸಾಧ್ಯತೆ ಹೆಚ್ಚು ಅಂತಿರುತ್ತಲ್ಲ, ಆ ಗ್ರೂಪಿಗೆ ಇವರು ಸೇರ್ತಾರ?
ಮಹಿಳೆಯರಲ್ಲಿ ಮೂತ್ರದ ಸೋಂಕು ಸರ್ವೇ ಸಾಮಾನ್ಯವಾಗಿ ಕಾಣ್ತಕ್ಕಂಥದ್ದು ಸಹಜ. ಸೊ ಪುರುಷರಿಗೆ ಕಂಪೇರ್ ಮಾಡಿದ್ರೆ ಮಹಿಳೆಯರಲ್ಲಿ ಹೆಚ್ಚು. ಇಪ್ಪತ್ನಾಲ್ಕು ವರ್ಷದ ಒಳಗಡೆ ಇರ್ತಕ್ಕಂಥ ಮಹಿಳೆಯರಲ್ಲಿ ತೊಗೊಂಡ್ರೆ almost thirty three percent, so one in third suffers from urinary tract infection. ಅಥವಾ ಓವರಾಲ್ ಮಹಿಳೆಯರಲ್ಲಿ ಅಟ್ಲೀಸ್ಟ್ ಲೆವೆನ್ ಪರ್ಸೆಂಟ್ ಇದು ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸಹಜ. ಯಾವ ಕಾರಣದಿಂದ ಮಹಿಳೆಯರಲ್ಲಿ ಜಾಸ್ತಿ ಆಗ್ತದೆ ಪುರುಷರಿಗೆ ಕಂಪೇರ್ ಮಾಡಿದ್ರೆ ಅಂತಂದರೆ, ಅವ್ರಿಗೆ ಶಾರ್ಟರ್ ಯುರೆತ್ರ ಅಂತ ಹೇಳ್ತೇವೆ. ಯುರೆತ್ರ ಲೆಂತು ಐದು ಸೆಂಟಿಮೀಟರ್ ಇರ್ತದೆ. ಮತ್ತು the distance from ಗುದದ್ವಾರದಿಂದ ಮೂತ್ರನಾಳದವರೆಗೂ ಇರ್ತಕ್ಕಂಥ ಡಿಸ್ಟೆನ್ಸ್ ಕೂಡ ಕಡಿಮೆ ಇರ್ತದೆ. ಹಾಗಾಗಿ ಬ್ಯಾಕ್ಟೀರಿಯಾ ಒಳ ಹೋಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ಮಹಿಳೆಯರಲ್ಲಿ they are the risk group ಅಂತ ಕರಿತೇವೆ. ಅವರಲ್ಲಿ ಇನ್ಫೆಕ್ಷನ್ಸ್ ಜಾಸ್ತಿ ಪುರುಷರಿಗೆ ಕಂಪೇರ್ ಮಾಡಿದ್ರೆ.
ಇದನ್ನು ಬಿಟ್ಟು ಇನ್ನಿತರ ಯಾವ ಗುಂಪಿನಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ?
ಇದು ಮಹಿಳೆಯರನ್ನ ಬಿಟ್ಟರೆ ಸೆಕ್ಷುಲಿ ಆ್ಯಕ್ಟಿವ್ ಇಂಡಿವಿಜುವಲ್ ಅಂತ ಏನು ಹೇಳ್ತೇವೆ, ಅವರಲ್ಲಿ ಕೂಡ ನಾವು ಬಹಳ ಅತಿಯಾಗಿ ಇದು ಕಂಡು ಬರ್ತದೆ ಇವರಲ್ಲಿ. ಆಮೇಲೆ ಕೆಲವರು ಮಹಿಳೆಯರು ಇದು ಕಾಂಟ್ರಸೆಪ್ಟಿವ್ ಮೆಥಡ್ಸ್ ಅಂತ ಯೂಸ್ ಮಾಡ್ತವೆ, ಡಯಾಫ್ರಮ್ ಯೂಸ್ ಮಾಡ್ಬೋದು, ಸ್ಪರ್ಮಿಸೈಡ್ಸಿಂದನೂ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸಹಜ. ಆಮೇಲೆ ಸುಮಾರು ಜನಗಳಲ್ಲಿ ಡಯಾಬಿಟಿಸ್ ಇದೆ. ಸೊ ಡಯಾಬಿಟಿಸಲ್ಲಿ ಇರ್ತಕ್ಕಂಥ ಇಂಡಿವಿಜುವಲಲ್ಲಿ ಇಮ್ಯುನೋಸಪ್ರೆಷನ್ ಆಗಿರ್ತದೆ, ಆಮೇಲೆ ಆ ನರ್ವ್ಗಳು ಅಫೆಕ್ಟ್ ಆಗಿರ್ತದೆ, ಡಯಾಬಿಟಿಕ್ ಸಿಸ್ಟೋಪತಿ ಅಂತ ಹೇಳ್ತೇವೆ. ಹಾಗಾಗಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು ಡಯಾಬಿಟಿಸ್ ಇರೋರಲ್ಲೂ ಕಷ್ಟ. ಕೆಲವರಲ್ಲಿ ಸ್ಪೈನ್ ಬೆನ್ನು ಮೂಳೆ ಇಂಜುರಿ ಆಗಿ ಅವರು ಲಾಂಗ್ ಟರ್ಮ್ ಕೆಥೆಟ್ರಲ್ಲಿ ಇರ್ತಾರೆ. ಲಾಂಗ್ ಟರ್ಮ್ ಕೆಥೆಟ್ರಲ್ಲಿ ಇರ್ತಕ್ಕಂಥವರಲ್ಲೂ ಅದು ಇನ್ಫೆಕ್ಷನ್ನು ಪದೇ ಪದೇ ಆಗ್ತಕ್ಕಂಥದ್ದು ಇರ್ತದೆ. ಆಮೇಲೆ ಸುಮಾರು ಜನ ನಾವು ಎನ್ಕ್ವೈರಿ ಮಾಡಿದಾಗೆ ನೀರು ಹೆಚ್ಚು ಕುಡಿಯೋದಿಲ್ಲ, ಅವರು ಡಿಹೈಡ್ರೇಷನ್ ಆಗಿರ್ತದೆ, ಭಾಳಷ್ಟು ಕಡಿಮೆ ನೀರು ಕುಡಿತಾರೆ. So dehydration is also one of the risk factor. ಆಮೇಲೆ ಕೆಲವರು ಈಗ ವುಮೆನ್ ಏನು ಮಾಡ್ತಾರೆ, ಪರ್ಟಿಕ್ಯುಲರ್ಲಿ ವರ್ಕಿಂಗ್ ವುಮೆನ್ನು, ಅವರು ಕೆಲಸದಲ್ಲಿದ್ದಾಗ ಕೆಲಸದ ಒತ್ತಡದಲ್ಲಿ ಬ್ಲಾಡರ್ನ ಖಾಲಿ ಮಾಡೋದು, ಯೂರಿನೇಷನ್ ಮಾಡೋದು ಬಹಳ ಕಡಿಮೆ. ನಾವು ಎನ್ಕ್ವೈರಿ ಮಾಡಿದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಗೆ ಬರೋವರೆಗೂ ಮನೆ ಯೂರಿನ್ ಪಾಸ್ ಮಾಡೋದಿಲ್ಲ, ಮನೆಗೆ ಬಂದಮೇಲೆ ಹೋಗ್ತೀವಿ ಅಂತ. ಯಾವಾಗ ನಾವು ಲಾಂಗ್ ಟರ್ಮ್ ಬ್ಲಾಡರಲ್ಲಿ ಹೋಲ್ಡ್ ಮಾಡ್ಕೋತೀವೋ ಆಗ ಸಾಧ್ಯತೆ ಜಾಸ್ತಿ ಆಗ್ತದೆ, ಯೂರಿನರಿ ಸ್ಟ್ಯಾಗ್ನೇಷನ್ ಆಗಿ ಬ್ಯಾಕ್ಟೀರಿಯಲ್ ಇದು ಗ್ರೋತ್ ಡೆವಲಪ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಮ್ ಅಂದರೆ ಈಗ ಎಷ್ಟು ಗಂಟೆಗಳಿಗೊಮ್ಮೆ ಮೂತ್ರ ವಿಸರ್ಜನೆಯನ್ನು ಮಾಡಬೇಕು?
So ideally once in two to three hours ಅದು ಮೂತ್ರ ವಿಸರ್ಜನೆ ಮಾಡೋದ್ರಿಂದನ ನಮಗೆ ಅದು ಸ್ಟ್ಯಾಗ್ನೇಷನ್ ಆಗಲ್ಲ, ಬ್ಯಾಕ್ಟೀರಿಯಲ್ ಗ್ರೋತ್ ಕೂಡ ಆಗೋದಿಲ್ಲ. So that is a recommended ಇದು once in two to three hours.
ಹ್ಮ್ ಹ್ಮ್ ಆಮೇಲೆ ಈಗ ಮಹಿಳೆಯರಲ್ಲಿ ಹೆಚ್ಚು ಅಂತ ಹೇಳಿದ್ರಲ್ಲ ಡಾಕ್ಟ್ರೇ, ಅನೇಕ ಬಾರಿ ಗರ್ಭಿಣಿ ಸ್ತ್ರೀಯರಲ್ಲೂ ಕೂಡ ಪದೇ ಪದೇ ಹೋಗುವಂಥದ್ದು, ಉರಿ ಆಗುವಂಥದ್ದು ಈ ಥರದ ಲಕ್ಷಣಗಳು ಕಂಡು ಬರುತ್ತೆ. ಗರ್ಭಿಣಿಯರಲ್ಲೂ ಕೂಡ ಇದು ಹೆಚ್ಚಾಗುವ ಸಾಧ್ಯತೆ ಇದೆಯಾ?
ಗರ್ಭಿಣಿಯರಲ್ಲಿ ಕೂಡ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು ಬಹಳ ಸಹಜವಾಗಿ ಕಂಡುಬರ್ತದೆ. ಏನು ಕಾರಣಕ್ಕೆ ಗರ್ಭಿಣಿ ಮಹಿಳೆಯರಲ್ಲಿ ಜಾಸ್ತಿ ಇದೆ ಅಂತಂದರೆ ಏನಾಗುತ್ತೆ ಅಂತಂದರೆ, ಗರ್ಭಕೋಶ ಅದು ಮಗು ಡೆವಲಪ್ ಆದಂಗೆ ಸಿಕ್ಸ್ಟೀನ್ ವೀಕ್ಸ್ ಆದಮೇಲೆ ಏನಾಗುತ್ತೆ ಅಂದರೆ, ಅದೇನು ಕಿಡ್ನಿಯಿಂದ ಬ್ಲಾಡರ್ಗೆ ಬರ್ತಕ್ಕಂಥ ಒಂದು ಯುರೇಟರ್ ಅಂತ ಒಂದು ನಾಳ ಇರ್ತದೋ ಅದ್ರ ಮೇಲೆ ಕಂಪ್ರೆಷನ್ ಆಗ್ತದೆ. ಕಂಪ್ರೆಷನ್ ಆದಾಗ ಕಿಡ್ನಿ ಅದು ದಪ್ಪ ಆಗ್ತದೆ, ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತೇವೆ. ಹೈಡ್ರೋನೆಫ್ರೋಸಿಸ್ ಆದಾಗ ಅದು ಚಾನ್ಸ್ ಆಫ್ ಇನ್ಫೆಕ್ಷನ್ನು ಜಾಸ್ತಿ ಆಗ್ತದೆ. ಪ್ಲಸ್ ಇನ್ಕ್ರೀಸ್ಡ್ ಮೆಟರ್ನಲ್ ಏಜ್ ಅಂತೀವಿ ಪ್ರೆಗ್ನೆನ್ಸಿಯಲ್ಲಿ, ಅದು ಕೂಡ ಒಂದು ಕಾರಣವಾಗಿ ಪರಿಗಣಿಸ್ತದೆ. ಮತ್ತು ಟ್ರೈಕೋಮೋನಾಸ್ ವಜೈನಾಲಿಸ್ ಅನ್ನೋ ಒಂದು ಇನ್ಫೆಕ್ಷನ್ನು ಬಹಳ ಸಹಜವಾಗಿ ಪ್ರೆಗ್ನೆಂಟ್ ವುಮೆನಲ್ಲಿ ಕಾಣ್ತದೆ. ಸೊ ಹಲವಾರು ರೀತಿಯಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಕಾಣ್ತದೆ.
ಹ್ಮ್ ಈಗ ಈ ಒಂದು ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನಲ್ಲಿ ಲಕ್ಷಣಗಳು ಏನೇನಿರುತ್ತೆ? ಈಗಾಗಲೇ ನಾನು ಹೇಳಿದೆ, ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ನೋವು ಮತ್ತು ಉರಿ ಕಂಡು ಬರುವಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಆದರೆ ಇದನ್ನು ಬಿಟ್ಟು ಕೂಡ ಇನ್ನಿತರ ಲಕ್ಷಣಗಳು ಇರಬಹುದು, ಏನೇನಿರುತ್ತೆ?
ಸೊ ಮೂತ್ರನಾಳದ ಸೋಂಕಲ್ಲಿ ಹಲವಾರು ಲಕ್ಷಣಗಳು ಇರ್ತವೆ. ನೀವು ಹೇಳ್ದಂಗೆ ಯೂರಿನರಿ ಇದು ನೋವು ಇರ್ತಕ್ಕಂಥದ್ದಾಗಲಿ, ಪದೇ ಪದೇ ಯೂರಿನ್ ಮಾಡ್ತಕ್ಕಂಥದ್ದಾಗಲಿ. ಕೆಲವರು ಹೇಳ್ತಾರೆ ದಿನಕ್ಕೆ ಇಪ್ಪತ್ತು ಸರಿ ಹೋಗ್ತೇವೆ, ರಾತ್ರಿಗೆ ಹತ್ತು ಸರಿ ಎದ್ದೇಳ್ತೇವೆ ಅಂತ. ತುಂಬ ನೋವಿರ್ತದೆ. ಕೆಲವು time urine drop by drop ಹೋಗ್ತದೆ, ರಕ್ತ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಕೆಳ ಹೊಟ್ಟೆಯಲ್ಲಿ ಸಿಕ್ಕಾಪಟ್ಟೆ ಅತಿಯಾದ ಒಂದು ವೇದನೆ ಇರ್ತಕ್ಕಂಥ ಸಾಧ್ಯತೆ ಇದೆ. ಆಮೇಲೆ ಪಕ್ಕೆಲುಬು ಅಂತ ಏನು ಹೇಳ್ತೀವಿ, ಅಲ್ಲಿ ಸಿಕ್ಕಾಪಟ್ಟೆ ನೋವು ಇರ್ತಕ್ಕಂಥ ಸಾಧ್ಯತೆ ಇದೆ. ಜ್ವರ ಬರ್ಬೋದು, ವಾಂತಿ ಆಗ್ಬೋದು, ಇವು ಹಲವಾರು ಲಕ್ಷಣಗಳಿರ್ತವೆ. ಸೊ ನಮಗೆ ಕೂಡ ನಾವು ಪರ್ಟಿಕ್ಯುಲರ್ ಹಿಸ್ಟ್ರಿ ತೊಗೊಂಡಾಗ ನಮಗೆ ಗೊತ್ತಾಗ್ತದೆ. ಯಾಕಂದರೆ ಲಕ್ಷಣಗಳ ಮೇಲೆ ಕಂಡುಹಿಡಿಬೋದು ಅದು ಕಿಡ್ನಿಯಲ್ಲಿ ಇನ್ಫೆಕ್ಷನ್ ಆಗಿದೆಯಾ, ಬ್ಲಾಡರಲ್ಲಿ ಇನ್ಫೆಕ್ಷನ್ ಆಗಿದೆಯಾ, ಅಥವಾ ಯುರತ್ರದಲ್ಲಿ ಇನ್ಫೆಕ್ಷನ್ ಆಗಿದೆಯಾ ಅಂತ ನಾವು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್ ಈಗ ಈ ಎಲ್ಲ ಲಕ್ಷಣಗಳನ್ನು ಹೇಳಿದ್ರಲ್ಲ ಡಾಕ್ಟ್ರೆ, ಯಾವಾಗ ವೈದ್ಯರನ್ನ ಸಂಪರ್ಕಿಸಬೇಕು? ಏನಾಗುತ್ತೆ ಅಂದರೆ, ನೀವು ಹೇಳಿದ್ರಿ ಮಹಿಳೆಯರು ಸಾಮಾನ್ಯವಾಗಿ ನೀರು ಕುಡಿಯೋದು ಕಡಿಮೆ ಅಂತ ಹೇಳಿ, ಸರಿ ಸರಿಯಾಗಿ ಮೂತ್ರವನ್ನು ವಿಸರ್ಜನೆ ಮಾಡ್ತಾ ಇರೋದಿಲ್ಲ, ಮತ್ತೆ ಯಾವಾಗಲೂ ಒಂದ್ಸಲ ಮಾಡಬೇಕಾದ್ರೆ ಉರಿ ಕಾಣಿಸ್ಕೊಳ್ಳುತ್ತೆ, ನೋವು ಕಾಣಿಸ್ಕೊಳ್ಳುತ್ತೆ, ವೈದ್ಯರ ಬಳಿ ಹೋಗಲಿಕ್ಕೆ ಕೂಡ ಹಿಂಜರಿತಾರೆ. ಏನು ಅನ್ಕೊಳ್ತಾರೆ, ನಮಗೆ ಹೀಟ್ ಆಗಿದೆ ಅಥವಾ ತುಂಬ ಸ್ಟ್ರೆಸ್ ಆಗಿದೆ, ಅದಕ್ಕಾಗಿ ಈ ರೀತಿ ಆಗಿದೆ, ಸುಮ್ಮನೆ ಎಳ್ನೀರು ಕುಡಿದ್ಬಿಟ್ರೆ ಕಡಿಮೆ ಆಗುತ್ತೆ ಅಥವಾ ರಾಗಿ ಹಾಲನ್ನು ಕುಡಿದ್ರೆ ಕಡಿಮೆ ಆಗುತ್ತೆ ಅಂತ ಮುಂದೂಡೋರೇ ಹೆಚ್ಚು. ಹಾಗಾಗಿ ವೈದ್ಯರನ್ನ ಯಾವಾಗ ಸಂಪರ್ಕಿಸೋದು ಮುಖ್ಯ ಮತ್ತು ಯಾಕೆ?
ಸಿ ಇದು ಲಕ್ಷಣಗಳು ಕಂಡ ತಕ್ಷಣ ಸುಮಾರು ಜನ ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡೋದಿಲ್ಲ. ನೀವು ಹೇಳಿದಾಗೆ ಅವ್ರದ್ದೇ ಆದಂಥ ಒಂದು ಹೋಮ್ ರೆಮಿಡೀಸ್ ಇರ್ಬೋದು ಅಥವಾ ಹೀಟ್ ಆಗಿದೆ ಅಂತ ಭಾಳಷ್ಟು ನೆಗ್ಲೆಕ್ಟ್ ಮಾಡೋದು ಸಹಜ. ಏನಂತಂದರೆ ಈ ರೋಗ ಲಕ್ಷಣ ಕಂಡ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿದ್ರೆ, ನಾವು ಅರ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಸೊ ಮುಂದೆ ಆಗ್ತಕ್ಕಂಥ ಅನಾಹುತ ಅಥವಾ ಏನು ಡ್ಯಾಮೇಜ್ ಆಗ್ತದೋ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಇದು ತುಂಬ ಲೇಟ್ ಸ್ಟೇಜಸ್ಸಲ್ಲಿ ಬಂದಾಗ ಕಾಂಪ್ಲಿಕೇಶನ್ಸ್ ಆಗಿರ್ತದೆ, ಆಗ ಇರಿವರ್ಸಿಬಲ್ ಡ್ಯಾಮೇಜ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ಇದು ಮೂತ್ರದ ಲಕ್ಷಣ ಕಂಡ ತಕ್ಷಣವೇ ವೈದ್ಯರನ್ನು ಭೇಟಿ ಮಾಡಿ ಅದು ಏನು ಸೂಕ್ತ ಸಲಹೆಯನ್ನು ತಗೊಂಡು ಏನು ಟೆಸ್ಟ್ಗಳು ಮಾಡಿಸ್ಬೇಕೋ ಮಾಡಿಸ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ತೊಗೊತಕ್ಕಂಥದ್ದು ಅಗತ್ಯ ಅಂತ ಅಭಿಪ್ರಾಯ.
ಹ್ಮ್ ಈಗ ಆರಂಭಿಕ ಹಂತದಲ್ಲಿನೇ ಹೋದರೆ ವೈದ್ಯರ ಬಳಿ ಅದನ್ನು ಪತ್ತೆ ಹಚ್ಚೋದು ಸುಲಭ, ಹಾಗೆಯೇ ಚಿಕಿತ್ಸೆ ಕೂಡ ತುಂಬ ಯಶಸ್ವಿ ಆಗುತ್ತೆ ಅಂತ ಹೇಳಿದ್ರಿ. ಆದರೆ ನಿರ್ಲಕ್ಷ್ಯ ಮಾಡಿದಲ್ಲಿ ಏನೆಲ್ಲ ಆಗುವಂತಹ ಸಾಧ್ಯತೆ ಇದೆ?
ಮೂತ್ರನಾಳದ ಸೋಂಕನ್ನು ನಿರ್ಲಕ್ಷ್ಯ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದು ಕಿಡ್ನಿ ಮೇಲೆ ಪರಿಣಾಮ ಬೀರ್ಬೋದು. ಈಗ ಕಿಡ್ನಿ ಡ್ಯಾಮೇಜ್ ಆಗ್ಬೋದು, ನಾವು ಪೈಲೋನೆಫ್ರೈಟಿಸ್ ಅಂತ ಹೇಳ್ತೇವೆ, ಅಕ್ಯೂಟ್ ಪೈಲೋನೆಫ್ರೈಟಿಸ್ ಅಥವಾ ಕ್ರಾನಿಕ್ ಪೈಲೋನೆಫ್ರೈಟಿಸ್. ರಿಕರೆಂಟಾಗಿ ಇನ್ಫೆಕ್ಷನ್ ಆದರೆ ಕ್ರಾನಿಕ್ ಪೈಲೋನೆಫ್ರೈಟಿಸ್ ಆಗ್ಬೋದು. ಆಮೇಲೆ ಲಾಸ್ಟಾಗೆ ಕಿಡ್ನಿ ಫೇಲ್ಯೂರ್ ಅಂತ ಹೇಳ್ತೇವೆ, ಆ ಥರ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅಥವಾ ಕಿಡ್ನಿ ಶ್ರಿಂಕ್ ಆಗಿ ಪದೇ ಪದೇ ಇನ್ಫೆಕ್ಷನ್ ಆದಾಗ ಕಿಡ್ನಿ ಶ್ರಿಂಕ್ ಆಗ್ತದೆ, ಆಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಹೈಪರ್ ಟೆನ್ಷನ್ ಅಂತ ಹೇಳ್ಬೋದು.
ಅಥವಾ ಬ್ಲಾಡರಲ್ಲಿ ಪದೇ ಪದೇ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಸೊ ಇವೆಲ್ಲ ಹಾನಿಗೊಳಗಾಗೋದಕ್ಕಿಂತ ಮುಂಚಿತವಾಗಿ ಡಾಕ್ಟರ್ನ ಸಂಪರ್ಕಿಸಿ ಅತ್ಯಗತ್ಯವಾದ ಒಂದು ಚಿಕಿತ್ಸೆಯನ್ನು ಪಡೆಯೋದು ಭಾಳ ಒಳ್ಳೆಯದು ಅಂತ ಅನ್ಸುತ್ತೆ.
ಹಾಗೆಯೇ ನೀವು ಹೇಳಿದ್ರಿ ಗರ್ಭಿಣಿಯರಲ್ಲೂ ಕೂಡ ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅನ್ನುವಂಥದ್ದೇನಿದೆ ಇದು ತುಂಬ ಸಾಮಾನ್ಯವಾಗಿ ಕಂಡುಬರುತ್ತೆ ಅಂತ. ಗರ್ಭಿಣಿಯಾದ ಆಗ ಮಹಿಳೆ ತನ್ನ ಒಂದು ಸರಿಯಾದ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸದೇ ಇದ್ದಲ್ಲಿ ಅದು ಹುಟ್ಟುವ ಮಗುವಿನ ಮೇಲೂ ಕೂಡ ಪರಿಣಾಮವನ್ನು ಬೀರಬಹುದಾ?
ಗರ್ಭಿಣಿಯರಲ್ಲೂ ಕೂಡ ಬಹಳಷ್ಟು ಪರಿಣಾಮ ಬೀರ್ತದೆ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ as a protocol twelve to sixteen ವೀಕ್ಸಲ್ಲಿ ಅವರಿಗೆ ಗರ್ಭಿಣಿಯಾದ ಇವರಿಗೆ ಏನಾದರೂ ತೊಂದರೆ ಇರಲಿ ಬಿಡಲಿ, ರೊಟೀನಾಗಿ ಯೂರಿನ್ ರೊಟೀನ್ ಯೂರಿನ್ ಕಲ್ಚರ್ ಮಾಡಿಸ್ತಕ್ಕಂಥದ್ದು ಇದು ಪ್ರೋಟೋಕಾಲಲ್ಲಿದೆ.
ಹ್ಮ್
ಸೊ ಯೂರಿನ್ ಕಲ್ಚರ್ ಮಾಡಿ ಕೆಲವು ಗರ್ಭಿಣಿಯವ್ರಿಗೆ ಏನೂ ಸಿಂಪ್ಟಮ್ಸ್ ಇರೋದಿಲ್ಲ, ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಆದರೆ ಅದರಲ್ಲಿ ಯೂರಿನ್ ಕಲ್ಚರ್ ಪಾಸಿಟಿವ್ ಇದ್ದರೆ ಗರ್ಭಿಣಿಯರಲ್ಲಿ ನಾವು ಅಪ್ರಾಪ್ರಿಯೇಟ್ ಆ್ಯಂಟಿಬಯೋಟಿಕ್ಕಿಂದನ ಟ್ರೀಟ್ ಮಾಡಲೇಬೇಕು. ಸಪೋಸ್ ಟ್ರೀಟ್ ಮಾಡಿಲ್ಲ ಅಂತ ಅಂದರೆ ಅಥವಾ infection symptomatic urinary tract infection ಇದ್ದರೂ ಕೂಡ ಅದು ಏನಾಗುತ್ತೆ, ಒಂದು ತಾಯಿ ದೇಹದ ಮೇಲೆ ಅಫೆಕ್ಟ್ ಮಾಡ್ಬೋದು, ಇಲ್ಲ ಮಗುವಿಗೆ ಅಫೆಕ್ಟ್ ಮಾಡ್ಬೋದು. ತಾಯಿಗೆ ಅದು ಕಿಡ್ನಿ ಪೈಲೋನೆಫ್ರೈಟಿಸ್ ಆಗ್ಬೋದು, ಅಕ್ಯೂಟ್ ಪೈಲೋನೆಫ್ರೈಟಿಸ್ ಅಥವಾ ಕ್ರಾನಿಕ್ ಪೈಲೋನೆಫ್ರೈಟಿಸ್ ಆಗ್ಬೋದು, ಅಥವಾ ಹೈಪರ್ ಟೆನ್ಷನ್ ಬರ್ಬೋದು, ಅಥವಾ ಕಿಡ್ನಿಯಲ್ಲಿ ಪಸ್ ಕೀವು ತುಂಬಿಕೊಳ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. It's a complicated urinary tract infection ಆಗ್ತದೆ.
ಹ್ಮ್
ಸೊ ಮಗುವಿಗೆ ಒಂದು ಲೋ ಬರ್ತ್ ವೆಯ್ಟ್ ಬೇಬಿ ಆಗ್ಬೋದು, ಅಥವಾ ಪ್ರಿಮೆಚೂರ್ ಡೆಲಿವರಿ ಆಗ್ಬೋದು, ಅಥವಾ I U G R ಅಂತ ಹೇಳ್ತೇವೆ, ಗರ್ಭಾವಸ್ಥೆಯಲ್ಲೇ ಮಗು ಗ್ರೋತ್ ರಿಟಾರ್ಡೇಷನ್ ಆಗಿ ಅದು ಮರಣ ಹೊಂದಕ್ಕಂಥ ಸಾಧ್ಯತೆ ಇರ್ಬೋದು, ಅಥವಾ ಫ್ರ್ಯಾಂಕ್ ಸೆಪ್ಸಿಸ್ ಆಗ್ಬೋದು. ಸೊ ಹಲವಾರು ರೀತಿಯಾದ ಪರಿಣಾಮ ಬೀರ್ತದೆ. ಹಾಗಾಗಿ ಪರ್ಟಿ ವಿಶೇಷವಾಗಿ ಗರ್ಭಿಣಿಯರಲ್ಲಿ ಭಾಳಷ್ಟು ಜಾಗೃತವಾಗಿ ಇರ್ತಕ್ಕಂಥದ್ದು ಒಳ್ಳೆಯದು.
ಈಗ ವೈದ್ಯರ ಬಳಿ ಹೋದಾಗ ವೈದ್ಯರು ಖಚಿತಪಡಿಸ್ಕೊಳ್ಳಿಕ್ಕೆ, ಅಂದರೆ ನೀವು ಈಗಾಗಲೇ ಹೇಳಿದ್ರಿ ಬೇರೆ ಬೇರೆ ವಿಧಗಳಿದೆ, ಅಪ್ಪರ್ ಟ್ರ್ಯಾಕ್ಟು ಲೋವರ್ ಟ್ರ್ಯಾಕ್ಟ್ ಅನ್ನುವಂಥದ್ದು, ಹಾಗೆಯೇ ಸಮಯದ ಮೇಲೆ ಎಷ್ಟು ಸಲ ಆಗಿದೆ ಅನ್ನೋದ್ರ ಮೇಲೆ ಮತ್ತು ಲಕ್ಷಣಗಳ ಮೇಲೆ ಅದನ್ನು ಪತ್ತೆ ಹಚ್ತಾರೆ. ಅದು ಒಂದು ಚಿಕಿತ್ಸೆಗೆ ತುಂಬ ಮುಖ್ಯ ಅಂಥೇಳಿ. ಇದೇ ಆಗಿದೆ ಅಂತ ಪತ್ತೆ ಹಚ್ಚಲಿಕ್ಕೆ ಏನೆಲ್ಲ ಒಂದು ಪರೀಕ್ಷೆಗಳನ್ನು ಮಾಡಿಸ್ಲಾಗ್ತಾರೆ, ಅಂದರೆ ಡಯಾಗ್ನೋಸಿಸನ್ನು ಯಾವ ರೀತಿಯಲ್ಲಿ ಮಾಡ್ತಾರೆ?
ಇದು ಒಂದ್ಸರಿ ನಮಗೆ ಸಸ್ಪಿಷಿಯಸ್ನೆಸ್ ಏನು ಬರ್ತದೆ, ಇದು ಮೂತ್ರದ ಸೋಂಕು ಅಂದಾಗ ಕೆಲವು ಪರೀಕ್ಷೆಗಳನ್ನ ಮಾಡಬೇಕಾಗ್ತದೆ ಕನ್ಫರ್ಮ್ ಮಾಡ್ಕೊಳ್ಲಿಕ್ಕೆ. ಅದರಲ್ಲಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ನಾವು ಪರೀಕ್ಷೆಗೆ ಪೇಷಂಟ್ನ ಪರೀಕ್ಷೆಗೆ ಒಳಪಡಿಸೋದಕ್ಕಿಂತ ಮುಂಚಿತವಾಗಿ ಡೀಟೇಲ್ಡ್ ಹಿಸ್ಟ್ರಿ ಅಂತ ಹೇಳ್ತೇವೆ ನಾವು. ಡೀಟೇಲ್ಡ್ ಹಿಸ್ಟ್ರಿನಲ್ಲಿ whether that person is sexually active, ಅಥವಾ ಪ್ರೆಗ್ನೆನ್ಸಿ ಇದೆಯಾ, ಅಥವಾ ಓಲ್ಡ್ ಏಜ್ ಇದೆಯಾ, ಕ್ಯಾಥೆಟರ್ ಇದೆಯಾ, ಸ್ಪೈನಲ್ ಇಂಜುರಿ ಆಗಿದೆಯಾ, ಎಷ್ಟು ದಿವಸದಿಂದ ಇವನಿಗೆ ಸಿಮ್ಟಮ್ಸು ಇರ್ತಕ್ಕಂಥದ್ದು, ಬೇರೆ ಏನಾದರೂ ಮೆಡಿಕೇಷನ್ ಅವರೇ ಸೆಲ್ಫ್ ಮೆಡಿಕೇಷನ್ ಏನಾದರೂ ತೊಗೊಂಡಿದ್ದಾರಾ. ಸೊ ಇದನ್ನು ಹಲವಾರು ಕ್ವಶನ್ಸ್ ಕೇಳಿಬಿಟ್ಟು ನಾವು ಖಚಿತಪಡಿಸ್ಕೋಬೇಕು. History is very important. ಆಮೇಲೆ ಫಿಸಿಕಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೇವೆ. ಕಂಪ್ಲೀಟ್ ಎಕ್ಸಾಮಿನ್ ಮಾಡಿ ಬೇರೆ ಏನಾದ್ರೂ ಪ್ರಿವೆಂಟಬಲ್ ಕಾಸಸ್ ಏನಾದರೆ ಅದು ಯಾವ ಕಾರಣದಿಂದ ಆ ವ್ಯಕ್ತಿಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ತಾ ಇದೆ ಅಂತ ನಾವು ನೋಡ್ಕೋಬೇಕು. ಇದಾದ ಮೇಲೆ ಯೂರಿನ್ ಅನಾಲಿಸಿಸ್ ಅಂತ ಹೇಳ್ತೇವೆ. ಯೂರಿನ್ ಅನಾಲಿಸಿಸ್ ಭಾಳಷ್ಟು ಮುಖ್ಯ ನಮಗೆ. ಹಲವಾರು ಇನ್ಫಾರ್ಮೇಷನ್ ಯೂರಿನ್ ಅನಾಲಿಸಿಸಲ್ಲಿ ಗೊತ್ತಾಗ್ತದೆ. ಅದರಲ್ಲಿ ಪಸ್ ಸೆಲ್ಸ್ ಇದೆಯಾ, ಇಲ್ಲ ಬ್ಯಾಕ್ಟೀರಿಯಾ ಇದೆಯಾ, ಲ್ಯೂಕೋಸೈಟ್ ಎಸ್ಟರೇಸ್ ಅಂತ ಹೇಳ್ತೀವಿ. ಇವೆಲ್ಲ ಕನ್ಫರ್ಮೇಟರಿ ಟೆಸ್ಟ್.
ಹ್ಮ್
ಅದರಲ್ಲಿ ನಮಗೆ ಅನ್ ಈಗ ಈಗಿನ ಪರಿಸ್ಥಿತಿಯಲ್ಲಿ ಯೂರಿನ್ ಅನಾಲಿಸಿಸ್ ನಮಗೆ ಒನ್ ಅವರಲ್ಲಿ ರಿಸಲ್ಟ್ ಬರ್ತದೆ. ಸೊ ಇಮ್ಮಿಡಿಯೇಟ್ ಅದು ರಿಸಲ್ಟ್ ನೋಡಿಕೊಂಡು ನಮಗೆ ಅವ್ರಿಗೆ ಅಪ್ರೋಪ್ರಿಯೇಟ್ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಆಮೇಲೆ ಯೂರಿನ್ ಅನಾಲಿಸಿಸ್ ನೋಡಿಬಿಟ್ಟು ಪ್ಲಸ್ ಯೂರಿನ್ ಕಲ್ಚರ್ ಕೂಡ ಬಹಳ ಮುಖ್ಯ. ಯೂರಿನ್ ಕಲ್ಚರ್ದು ಅಡ್ವಾಂಟೇಜ್ ಏನಂತಂದರೆ ನಮಗೆ ಆ ಯೂರಿನಲ್ಲಿ ಯಾವ ಬ್ಯಾಕ್ಟೀರಿಯಾ ಅವ್ರಿಗೆ ಇನ್ಫೆಕ್ಷನ್ನು ಕಾರಣ ಆಗಿದೆ ಮತ್ತು ಯಾವ ಆ ಬ್ಯಾಕ್ಟೀರಿಯಾ ಯಾವ ಒಂದು ಮೆಡಿಸಿನ್ಗೆ ಸೆನ್ಸಿಟಿವ್ ಇದೆ, ಸೊ that ನಾವು ಅಪ್ರಾಪ್ರಿಯೇಟ್ ಆ್ಯಂಟಿಬಯೋಟಿಕ್ ಕೊಡೋದಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ. ಸೊ ಇದು ಬಿಟ್ಟರೆ ಕೆಲವು blood test, complete blood count ಅಂತ ಹೇಳ್ತೇವೆ, ಆಮೇಲೆ ರೀನಲ್ ಫಂಕ್ಷನ್ ಟೆಸ್ಟ್, ಕ್ರಿಯಾಟಿನಿನ್ ಅಂತ ಇವು ಕೂಡ ಮುಖ್ಯ.
ಹ್ಮ್
ಸೊ ನಾವು ಏನು ಅನ್ಕಾಂಪ್ಲಿಕೇಟೆಡ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತೀವಿ, ಇಷ್ಟು ಟೆಸ್ಟ್ ಮಾಡಿದ್ರೆ ಸಾಕಾಗ್ತದೆ. ಇದ್ರ ಬೇಸಿಸ್ ಮೇಲೆ ನಾವು ಟ್ರೀಟ್ ಮಾಡ್ಬೋದು.
ಹ್ಮ್
ಸಪೋಸ್ ಏನಾದ್ರೂ ನಾವು ಕಾಂಪ್ಲಿಕೇಟೆಡ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಅಂದ್ಕೊಂಡಾಗ, ಸಸ್ಪೆಕ್ಟ್ ಮಾಡಿದಾಗ ಇಷ್ಟು ಟ್ರೀಟ್ಮೆಂಟ್, ಇಷ್ಟು ಇನ್ವೆಸ್ಟಿಗೇಷನ್ಸು ಸಾಕಾಗೋದಿಲ್ಲ. ಆಗ ನಾವು ಅಲ್ಟ್ರಾಸೌಂಡ್ ಮಾಡಬೇಕಾಗ್ತದೆ, ultrasound of the kidney, ultrasound of the bladder. ಆಮೇಲೆ ಸಪೋಸ್ ಅಲ್ಟ್ರಾಸೌಂಡಲ್ಲಿ ಏನಾದರೂ ಕಿಡ್ನಿ ದಪ್ಪ ಆಗಿದೆ, ಇನ್ಫೆಕ್ಷನ್ ಆಗಿದೆ ಅಂತ ನಮಗೆ ಡೌಟ್ ಬಂದಲ್ಲಿ ಆಗ ಸಿ ಟಿ ಸ್ಕ್ಯಾನ್ ಅಂತ ಇಮೇಜಿಂಗ್ ಮಾಡಬೇಕಾಗ್ತದೆ. ಅದರಲ್ಲಿ ನಮಗೆ ಕಿ ಕಿಡ್ನಿಯಲ್ಲಿ ಕೀವಿದೆಯಾ ಅಥವಾ ಕಿಡ್ನಿ ಟ್ಯೂಬ್ ಊತ ಇದೆಯಾ, ಕಿಡ್ನಿ ಊತ ಇದೆಯಾ, ಬ್ಲ್ಯಾಡರಲ್ಲಿ ಏನು ಚೇಂಜಸ್ ಇದೆ ಅಂತ ಈಗ ಹಲವಾರು ಇನ್ಫಾರ್ಮೇಷನ್ ನಮಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಸೊ ಇಷ್ಟು ಟೆಸ್ಟ್ಗಳು ಮಾಡಬೇಕಾಗ್ತದೆ.
ಈಗ ಒಮ್ಮೆ ಕಾರಣ ಏನು ಅಂತ ಗೊತ್ತಾಯಿತು, ಹಾಗೆ ಎಲ್ಲಿದೆ ಅಂತಲೂ ಗೊತ್ತಾಯಿತು. ನೀವು ಹೇಳಿದಾಗೆ ಮೇಲೆ ಅಥವಾ ಕೆಳಗೆ ಅಂತ ಹೇಳಿದ್ರಲ್ಲ, ಎಲ್ಲಿದೆ ಅಂತಲೂ ಗೊತ್ತಾಯಿತು. ನಂತರ ಯಾವ ರೀತಿ ಚಿಕಿತ್ಸೆಯನ್ನು ನೀವು ಒಂದು ನಿರ್ಧರಿಸ್ತೀರಿ?
ಸೊ ಇದು ಚಿಕಿತ್ಸೆಗೆ ಬಂದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂತಂದರೆ ನಾವು ಪೇಷಂಟ್ ಹೈಡ್ರೇಷನ್ ಕಡೆ ಗಮನ ಕೊಡಬೇಕು. ಅವ್ರಿಗೆ ಜಾಸ್ತಿ ನೀರು ತೊಗೊಳ್ಲಿಕ್ಕೆ ಅವ್ರಿಗೆ ಹೇಳಬೇಕಾಗ್ತದೆ. ಆಮೇಲೆ ಸಪೋಸ್ ಪೇಷಂಟು ಸಿವಿಯರ್ ಇನ್ಫೆಕ್ಷನ್ ಆಗಿದ್ದರೆ ಅಡ್ಮಿಟ್ ಮಾಡಿ I V fluids ಕೊಡ್ತಕ್ಕಂಥದ್ದು ಸಾಧ್ಯತೆ ಇದೆ. ಆಮೇಲೆ ಇದೆಲ್ಲ ಪೇಷಂಟು ಭಾಳಷ್ಟು ನೋವು ಅನುಭವಿಸ್ತಾ ಇರ್ತಾರೆ. So important is analgesics, pain killer ನಾವು ಕೊಡಬೇಕು ನೋವು ಕಡಿಮೆ ಮಾಡೋದಕ್ಕೆ. ಕೆಲವರಿಗೆ ಲೋಯರ್ ಬೆಲ್ಲಿ ಪೇಯ್ನ್ ಭಾಳ ಇರ್ತದೆ, ಅಂಥವ್ರಿಗೆ ಅದು ರಿಲೀವ್ ಮಾಡೋದಕ್ಕೆ ಸಮ್ ವಾರ್ಮ್ ಪ್ಯಾಡ್ಸ್ ಅಂತ ಬರ್ತದೆ, ಅದು ಕೂಡ ನಾವು ಅಡ್ವೈಸ್ ಮಾಡ್ತೇವೆ.
ಹ್ಮ್
ಆ್ಯಂಡ್ ಸುಮಾರು ಜನಕ್ಕೆ ಎಲ್ಡರ್ಲಿ ಪೇಷಂಟ್ಸ್ಗೆ ಅಂಡರ್ಲೈಯಿಂಗ್ ಡಯಾಬಿಟಿಸ್ ಇರ್ತದೆ.
ಹ್ಮ್
ಸೊ ಡಯಾಬಿಟಿಸ್ ಕೂಡ ನಾವು ಟ್ರೀಟ್ ಮಾಡೋದು, ಬರೀ ಇದು ಇನ್ಫೆಕ್ಷನ್ ಟ್ರೀಟ್ ಮಾಡಿ ಡಯಾಬಿಟಿಸ್ ಅನ್ಕಂಟ್ರೋಲ್ ಡಯಾಬಿಟಿಸ್ ಇದ್ದರೆ ಪದೇ ಪದೇ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇಷ್ಟೆಲ್ಲ ಆದಮೇಲೆ the most front runner of treatment ಏನಂತಂದರೆ ಆ್ಯಂಟಿಬಯೋಟಿಕ್ಸ್. ನಾವು ಆಲ್ರೆಡಿ ಹೇಳ್ದಂಗೆ ಯೂರಿನ್ ನೋಡಿಕೊಂಡು ಫಸ್ಟ್ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡ್ತೀವಿ. We will not wait for the urine culture. Once culture ಬಂದಮೇಲೆ ಅಪ್ರಾಪ್ರಿಯೇಟ್ ಆ್ಯಂಟಿಬಯೋಟಿಕ್ ನಾವು ಕೊಡಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಇದು main treatment. Suppose C T ಸ್ಕ್ಯಾನಲ್ಲಿ ಅಥವಾ ಅಲ್ಟ್ರಾಸೌಂಡಲ್ಲಿ ಆಲ್ರೆಡಿ ಅದು ಕಿಡ್ನಿಯಲ್ಲಿ ಕೀವು ತುಂಬಿಕೊಂಡಿದೆ, ಕಿಡ್ನಿ ದಪ್ಪಾಗಿದೆ ಅಂದಾಗ ಇಷ್ಟು ಏನು ಟ್ರೀಟ್ಮೆಂಟ್, ಆ್ಯಂಟಿಬಯೋಟಿಕ್ಕು, ಅನಾಲ್ಜೆಸಿಕ್ಸು ಇದೇನು ವರ್ಕ್ ಆಗೋದಿಲ್ಲ. ಆಗ ನಾವೇನು ಮಾಡಬೇಕಾಗತ್ತೆ, ಆಪ್ರೇಷನ್ ಮಾಡಬೇಕಾಗ್ತದೆ. ಆಪ್ರೇಷನ್ ಅಂದರೆ ಸಿಸ್ಟಾಸ್ಕೋಪಿ ಮಾಡಿ ಕಿಡ್ನಿ ಒಳಗಡೆ ಸ್ಟೆಂಟ್ ಹಾಕಬೇಕಾಗತ್ತೆ. ಸ್ಟೆಂಟ್ ಹಾಕೋಕ್ಕೆ ಕಷ್ಟ ಅಂತಂದರೆ ಡೈರೆಕ್ಟ್ ಕಿಡ್ನಿಗೆ ಪಂಕ್ಚರ್ ಮಾಡಿ ಕಿಡ್ನಿಯಲ್ಲಿ ಟ್ಯೂಬ್ ಹಾಕಬೇಕಾಗುತ್ತೆ. ಯಾಕಂದರೆ ಅದನ್ನ ಪಸ್ ಏನಿರುತ್ತೆ, ಕೀವೇನಿರುತ್ತೋ ಅದನ್ನ ರಿಲೀವ್ ಮಾಡಬೇಕು. ಪರ್ಕ್ಯೂಟೇನಿಯಸ್ ನೆಫ್ರಾಸ್ಟಮಿ ಅಂತ ಹೇಳ್ತೇವೆ. ಸೊ ಹಾಗೆ ಹಲವಾರು conservative management plus surgical management ಕೂಡ ಇದೆ, ಡಿಪೆಂಡಿಂಗ್ ಆನ್ the situation.
ಅಂದರೆ ಈಗ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನನ್ನು ಆರಂಭದಲ್ಲಿಯೇ ಅದಕ್ಕೆ ಸರಿಯಾಗಿ ತೋರಿಸಿ ಚಿಕಿತ್ಸೆಯನ್ನು ಪಡೆಯದೇ ಹೋದಲ್ಲಿ ನೀವು ಹೇಳಿದ ಹಾಗೆ ಶಸ್ತ್ರಚಿಕಿತ್ಸೆಯ ತನಕ ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗಬಹುದು.
ಹೌದು,
ಹಾಗಾಗಿ ಆರಂಭಿಕ ಹಂತದಲ್ಲಿಯೇ ಅದನ್ನು ಪತ್ತೆ ಹಚ್ಚಿದರೆ ಅದನ್ನು ತುಂಬ ಮುಖ್ಯ, ಜೊತೆಗೆ ಚಿಕಿತ್ಸೆ ಕೂಡ ಸುಲಭವಾಗಿ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ಬಹಳ ಮುಖ್ಯ, ಸುಲಭವಾಗಿರ್ತದೆ. ಹೌದು,
ಇದೆಲ್ಲದರ ಜೊತೆಗೆ ಈ ರೀತಿಯಾಗಿ ಒಂದ್ಸಲ ಚಿಕಿತ್ಸೆಯನ್ನು ಪಡೆದ ನಂತರ ಆಗೋಯ್ತು, ಮತ್ತೆ ಆಗಲ್ಲ, ಮತ್ತೆ ಬರಲ್ಲ ಇದು ಅಂತ ಹಾಗೇನಾದ್ರು ಇದೆಯಾ ಡಾಕ್ಟ್ರೆ? ಅಥವಾ ಮತ್ತೆ ಮರುಕಳಿಸುವಂತಹ ಸಾಧ್ಯತೆ ಇದೆಯಾ, ರಿಪೀಟ್ ಆಗುವಂತಹ ಸಾಧ್ಯತೆ ಇದೆಯಾ?
ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಇರ್ತದೆ. ನಾನು ಆಗಲೇ ಹೇಳ್ದಾಗೆ ಕೆಲವು ಅಂಡರ್ಲೈಯಿಂಗ್ ಕಂಡೀಷನ್ಸ್ ಅಂತ ಏನಿರ್ತದೆ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇದ್ದರೆ, ಡಯಾಬಿಟಿಸ್ ಟ್ರೀಟ್ ಮಾಡಲ್ಲ ಅಂದರೆ ರಿಕರೆಂಟ್ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು ಇರ್ತದೆ. ಕೆಲವರಲ್ಲಿ ಶರೀರದಲ್ಲೇ ಬ ಹುಟ್ಟುವಾಗೇ ಸಮ್ ಅನಟಾಮಿಕಲ್ ಅಬ್ನಾರ್ಮ್ಯಾಲಿಟೀಸು ಇರ್ತದೆ. ಈಗ ಒಂದು ಕಿಡ್ನಿಯಲ್ಲಿ ಬ್ಲಾಕೇಜ್ ಇರ್ಬೋದು ಅಥವಾ ಸ್ಟೋನ್ ಇರ್ಬೋದು. ಸೊ ಈ ಥರ ಇದ್ದಾಗ ಪದೇ ಪದೇ ರಿಕರೆಂಟ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸಾಧ್ಯತೆ ಇರ್ತದೆ. ಸೊ ಈ ಥರ ರಿಕರೆಂಟ್ ಇನ್ಫೆಕ್ಷನ್ ಆಗದಂಗೆ ನಮ್ಮಲ್ಲಿ ಕೆಲವು ಪ್ರೊಫಿಲಾಕ್ಸಿಸ್ ಕೂಡ ಇದೆ. ಸೊ ಪ್ರೊಫಿಲಾಕ್ಸಿಸ್ ಫಾಲೋ ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್. ಹಾಗೆಯೇ ನೀವು ಮತ್ತೊಂದು ಮುಖ್ಯವಾಗಿ ಹೇಳಿದ್ರಿ, ಏನಂದ್ರೆ ಆರಂಭದಲ್ಲಿ ಕಾರಣಗಳು ಕೇಳಿದಾಗ ನೀರು ಕುಡಿದೇ ಇರೋದು ಅಂತ ಹೇಳಿದ್ರಿ. ಚಿಕಿತ್ಸೆಯಲ್ಲಿ ನೀವು ಹೇಳಿದ್ದು ಮುಖ್ಯವಾಗಿ ನೀರು, ಹೈಡ್ರೇಷನ್ ಅನ್ನುವಂಥದ್ದೇನಿದೆ ಅದು ಸರಿಯಾಗಿರಬೇಕು ಅಂತೇಳಿ.
ಹೌದು,
ಅಂದರೆ ಈ ಒಟ್ಟು ಈ ಮೂತ್ರದ ಒಂದು ವ್ಯವಸ್ಥೆ ಏನಿದೆ ಇದರ ಆರೋಗ್ಯದಲ್ಲಿ ನೀರು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಾಯ್ತು.
ಬಹಳ ಮುಖ್ಯ.
ಹಾಗಾದ್ಮೇಲೆ ಆರೋಗ್ಯವಂತರಾಗಿರುವಂಥವರು ಒಂದು ದಿನಕ್ಕೆ ಎಷ್ಟು ನೀರನ್ನು ಕುಡಿಬೇಕು?
ಇದು ಎಲ್ಲರ ಪ್ರಶ್ನೆ, ಎಷ್ಟು ನೀರು ಕುಡಿಬೇಕು? ಜಾಸ್ತಿ ಕೆಲವರು ಪೇಷಂಟ್ಸ್ ಹೇಳ್ತಾರೆ ಹತ್ತು ಲೀಟ್ರ್ ಕುಡಿಲ್ಲ, ಎಂಟು ಲೀಟ್ರ್ ಕುಡಿಲ್ಲ ಅಂತ. ಏನಂತಂದರೆ ideally two to three litres is recommended. But ಅದೇ ನಾವು ಹಳ್ಳಿಯವ್ರಿಗೆ ಹೇಳ್ಬೇಕಂದ್ರೆ ಅವರು ಮೆಷರ್ ಮಾಡಿ ಟೂ ಟು ತ್ರೀ ಲೀಟರ್ಸು ಕುಡಿಯೋದು ಕಷ್ಟ ಆಗ್ತದೆ. ಅವ್ರಿಗೆ ಏನು ಹೇಳ್ತೀವಿ ಅಂತಂದರೆ, ಸೊ ಯೂರಿನ್ ಪಾಸ್ ಮಾಡಿದಾಗ ನೀರು ಕಲರ್ ಇದ್ದರೆ, ನಾರ್ಮಲಿ ನಾವು ಏನು ನೀರಿನ ಕ ಬಣ್ಣ ಇರ್ತದೋ ಆ ಬಣ್ಣ ಇದ್ದರೆ ಸಾಕು. ಅಂದರೆ ಅಡಿಕ್ವೇಟ್ ಹೈಡ್ರೇಷನ್ ಅಂತೇಳಿ, ಎಲ್ಲೋ ಇರಬಾರ್ದು ಅಥವಾ ಕಾನ್ಸಂಟ್ರೇಟೆಡ್ ಇರಬಾರ್ದು. ಸೊ ಅಷ್ಟು ಇದ್ದರೆ ಅದು ಆರೋಗ್ಯಕ್ಕೆ ಉತ್ತಮವಾಗಿರ್ತದೆ.
ಅಂದರೆ ಇಷ್ಟೇ ಅಂತ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದೇ ಅಂತ ಹೇಳಿ ಸ್ಟ್ಯಾಂಡರ್ಡ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಆಗಿ ಇಲ್ಲ.
ಆದರೆ ಮೂತ್ರದ ಬಣ್ಣ ಏನಿದೆ ಅದು ತಿಳಿ ಬಣ್ಣ ಆಗಿರಬೇಕು, ಗಾಢವಾಗಿ ಹಳದಿ ಬಣ್ಣದ್ದೇನಿರುತ್ತೆ ಅದು ಬರಬಾರ್ದು ಅನ್ನುವಂಥದ್ದನ್ನು ನೀವು ಹೇಳ್ತಾ ಇದ್ದೀರಿ ಡಾಕ್ಟ್ರೇ.
ಹೌದು, ತಿಳಿ ಬಣ್ಣ ಇರಬೇಕು, ಇರಬಾರ್ದು, ಬರಬಾರ್ದು.
ಈಗ ಇದೆಲ್ಲದರ ಜೊತೆಗೆ ಬಂದ ಮೇಲೆ ಚಿಕಿತ್ಸೆಯನ್ನು ಪಡೆಯುವಂಥದ್ದು, ಡಾಕ್ಟರ್ ಹತ್ರ ಹೋಗುವಂಥದ್ದು ಬೇರೆ, ಆದರೆ ಬಾರದೇ ಇರಲು ತಡೆಗಟ್ಟಲು ಅಂದರೆ prevention is better than cure ಅಂತಾರಲ್ಲ, ಏನೇನು ಕ್ರಮಗಳನ್ನು ಅನುಸರಿಸಬಹುದು?
ಸೊ ಪ್ರಿವೆನ್ಷನ್ಗೆ ಭಾಳಷ್ಟು ನಾವು ಒತ್ತು ಕೊಡಬೇಕಾಗ್ತದೆ. ಒಂದು ಆಗಲೇ ತಿಳಿಸಿದಾಗೆ ಅಡಿಕ್ವೇಟ್ ವಾಟರ್ ಇಂಟೇಕ್, ನೀರನ್ನು ತಗೋಬೇಕು. ಸೊ ನೀರನ್ನು ತೊಗೊಳೋದ್ರಿಂದ ಭಾಳಷ್ಟು ಈ ಮೂತ್ರ ಸೋಂಕನ್ನು ತಡೆಗಟ್ಬೋದು. ಆಮೇಲೆ bladder emptying, frequent bladder emptying ಅಂತ ಹೇಳ್ತೇವೆ. ಟೂ ಟು ತ್ರೀ ಅವರ್ಸ್ ನಾವು ಎಂಪ್ಟಿ ಮಾಡಬೇಕು. ಸೊ ಮೂರನೇದಾಗಿ ನಮ್ಮ ಶರೀರದ ನೈರ್ಮಲ್ಯತೆಯನ್ನು ಭಾಳ ಕಾಪಾಡಬೇಕು. ಆಮೇಲೆ ಪರ್ಸ್ನಲ್ ಹೈಜೀನ್ ಅಂತ ಏನು ಹೇಳ್ತೀವೋ ಅದು ಬಹಳಷ್ಟು ಮುಖ್ಯವಾಗಿರ್ತದೆ. ಸೊ ಭಾಳಷ್ಟು ಜನ ಕ್ವಶನ್ ಕೇಳೋದೇನೆಂದರೆ, ಡಾಕ್ಟರ್ ನಾವು ಪಬ್ಲಿಕ್ ಟಾಯ್ಲೆಟ್ಸ್ ಯೂಸ್ ಮಾಡಿದ್ರೆ ಇದು ಬರ್ತದ ಅಂತ. ಪಬ್ಲಿಕ್ ಟಾಯ್ಲೆಟ್ಸಿಂದನ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಅದನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು ಅಂದರೆ, ಒಂದು ಪೀ ಸ್ಪ್ರೇ ಅಂತ ಬರ್ತದೆ. You commode use ಮಾಡೋದಕ್ಕೆ ಮುಂಚೆ ಪೀ ಸ್ಪ್ರೇನ ಹೊಡಿಬೋದು, ಅಥವಾ ಕಮೋಡ್ ಕವರ್ ಅಂತ ಬರ್ತದೆ, ಅದನ್ನು ಹಾಕಿ ಯೂಸ್ ಮಾಡ್ಬೋದು. ಇನ್ನು ಕೆಲವು ಪ್ರಿವೆಂಟಿವ್ ಮೆಷರ್, ಕೆಲವು ಟೈಮು ಕಾಂಟ್ರಾಸೆಪ್ಟಿವ್ ಮೆಷರ್ಸ್ ಅಂತ ಈ ಸ್ಪರ್ಮಿಸೈಡ್ಸು, ಡಯಾಫ್ರಮ್ ಎಲ್ಲ ಯೂಸ್ ಮಾಡ್ತಾರೆ, ಅದನ್ನು ಆದಷ್ಟು ಕಡಿಮೆ ಮಾಡಬೇಕು. ಆಮೇಲೆ ಕೆಲವು ಈ ಆಲ್ಕೋಹಾಲು, ಸ್ಪೈಸಿ ಫುಡ್ಸು ಇದೆಲ್ಲ ಏನಿದೆ ಇದು ಯೂರಿನರಿ ಟ್ರ್ಯಾಕ್ಟ್ ಪದೇ ಪದೇ ಆಗೋದಕ್ಕೆ ಅನುಕೂಲ ಆಗ್ತದೆ, ಆದಷ್ಟು ಅದನ್ನು ಕಡಿಮೆ ಮಾಡಬೇಕು. ಆಮೇಲೆ ಈ ಒಳ ಉಡುಪುಗಳು ಏನಿರ್ತವೋ ಆದಷ್ಟು ಕಾಟನ್ನಲ್ಲಿ ಇರ್ತಕ್ಕ ಉಡುಪುಗಳು, ಆಮೇಲೆ ಅಂಡರ್ ಗಾರ್ಮೆಂಟ್ಸ್ ಅಥವಾ ಲೂಸ್ ಫಿಟ್ಟಿಂಗ್ ಕ್ಲೋತ್ಸ್ ಅಂತ ಏನು ಹೇಳ್ತೀವಿ, ಇದೆಲ್ಲ ಬಹಳಷ್ಟು ಸಹಾಯ ಆಗ್ತದೆ. ಸೊ ಈ ರೀತಿಯಾದ ಭಾಳಷ್ಟು ಪ್ರಿವೆಂಟಿವ್ ಆಸ್ಪೆಕ್ಟ್ಗೆ ನಾವು ಗಮನ ಕೊಡಬೇಕು. ಆಮೇಲೆ ಬಹಳ ಇಂಪಾರ್ಟೆಂಟು ವಿಮೆನ್ಗಳು, ಮಹಿಳೆಯರು ಕೇಳ್ತಾರೆ ಈ ಬೇರೆ ಇನ್ಯಾವ ರೀತಿಯಾದ ಒಂದು ತಡೆಗಟ್ಟಕ್ಕೆ ಕ್ರಮ ತಗೋಬೋದು ಅಂತ. ಈಗ ಇದು ಈ ವಾಷಿಂಗ್ ಟೆಕ್ನಿಕ್ಸ್ ಅಂತ ಏನು ಹೇಳ್ತೇವೆ, wiping, you should never wipe from back to front. Back to front ಆದಾಗ ಬ್ಯಾಕ್ಟೀರಿಯಾ ಎಲ್ಲ ಯೂರಿನರಿ ಸಿಸ್ಟಮ್ಗೆ ಬರ್ತಕ್ಕಂಥ chance. It's always wipe from front to back.
Hmm
So ಇದನ್ನು ಕೂಡ ಫಾಲೋ ಮಾಡಿದರೆ ಇದನ್ನ ಪ್ರಿವೆಂಟ್ ಮಾಡೋದಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ.
ಮೂತ್ರ ಮತ್ತು ಮಲವಿಸರ್ಜನೆಯ ಸಂದರ್ಭದಲ್ಲಿ ಮಹಿಳೆಯರು ಹಿಂದಿನಿಂದ ಮುಂದೆ ಒರೆಸ್ಕೊಳ್ಳುವಂಥದ್ದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ, ಮಾಡಬಾರದು ಅಂತ ಹೇಳ್ತಿದ್ದೀರಾ?
ಎಸ್, ಹೌದು ಹೌದು. ಸೊ ಹಿಂದಿನಿಂದ ಮುಂದಕ್ಕೆ ಮಾಡಬಾರ್ದು, ಮುಂದೆಯಿಂದ ಹಿಂದಕ್ಕೆ ಹೋಗ್ಬೇಕು.
ಮಾಡಬಾರ್ದು, ಮುಂದಿನಿಂದ ಹಿಂದಕ್ಕೆ ಒರೆಸುವಂಥದ್ದನ್ನು ಒಂದು ಅಭ್ಯಾಸವನ್ನು ರೂಢಿಸ್ಕೊಳ್ಬೇಕು.
ಹ್ಞೂ, ಹೌದು, ರೂಟ್ಸ್ ಕೊಡಬೇಕು.
ತುಂಬ ಜನ ಏನಾಗುತ್ತೆ ಅಂದರೆ ಇದೆಲ್ಲ ಸಂಕೋಚವನ್ನು ಮುಜುಗರವನ್ನು ಉಂಟು ಮಾಡೋ ವಿಷಯ ಆಗಿರೋದ್ರಿಂದ ಇಂಥದ್ರ ಬಗ್ಗೆ ಮಾತುಕತೆ ನಡೆಯೋದೇ ಇಲ್ಲ.
ಹೌದು, ಹಾಗಾಗಿ ಡಿಸ್ಕಸ್ ಮಾತು ಮಾತಾಡೋದಿಲ್ಲ. ಹೌದು
ಹಾಗಾಗಿ ವೈದ್ಯರ ಬಳಿ ಅದನ್ನು ಕೇಳಬೇಕು ಮತ್ತು ಸರಿಯಾದ ಕ್ರಮವನ್ನು ಅನುಸರಿಸಬೇಕು ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು.
ಕಡೆಯದಾಗಿ ಒಂದೆರಡು ವಾಕ್ಯಗಳಲ್ಲಿ ಏನು ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀರಿ?
ಮೂತ್ರದ ಸೋಂಕು ಬಗ್ಗೆ ಹೇಳಬೇಕಂದ್ರೆ ಓವರಾಲ್ ಆಗಿ ಈ ಮೂತ್ರದ ಸೋಂಕನ್ನು ಬಹಳ ಈಸಿಯಾಗಿ ತಗೋಬಾರ್ದು. ಯಾಕಂದರೆ ಅದು ಇನಿಷಿಯಲ್ ಸ್ಟೇಜಸ್ಸಲ್ಲೇ ವೈದ್ಯರನ್ನು ಸಂಪರ್ಕಿಸಿದ್ರೆ ಭಾಳಷ್ಟು ಬೇಗ ಅದಕ್ಕೆ ಚಿಕಿತ್ಸೆ ಇದೆ, ಭಾಳಷ್ಟು ಬೇಗ ಒಂದು ವಾರದಲ್ಲಿ ಗುಣ ಆಗ್ತಕ್ಕಂಥ ಸಾಧ್ಯತೆ ಇದೆ. ಈಗ ತುಂಬ ದಿನ ಹಾಗೆ ಬಿಟ್ಟರೆ ಅದು ಕಾಂಪ್ಲಿಕೇಶನ್ ಆಗ್ತದೆ, ಕಿಡ್ನಿ ಡ್ಯಾಮೇಜ್ ಆಗ್ತಕ್ಕಂಥ ಭಾಳಷ್ಟು ಕಾಂಪ್ಲಿಕೇಶನ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಸೊ ನಿಮ್ಮ ಆರೋಗ್ಯವನ್ನು ಕಾಪಾಡ್ತ ಹೇಗೆ ಕಾಪಾಡಬೇಕು ಅನ್ನೋದು ನಿಮಗೆ ಚೆನ್ನಾಗೇ ಗೊತ್ತಿರ್ತದೆ. ಹಾಗೆ ನೀವು ಆರೋಗ್ಯವನ್ನು ಕಾಪಾಡಬೇಕು. ಮೂತ್ರದ ಸೋಂಕಿನ ಲಕ್ಷಣಗಳು ಯಾವಾಗ ಕಂಡ ತಕ್ಷಣ ಇಮ್ಮಿಡಿಯೇಟ್ ಡಾಕ್ಟರ್ನ ನೀವು ಸಂಪರ್ಕಿಸಬೇಕು, ಅವ್ರ ಹತ್ರ ಡಿಸ್ಕಸ್ ಮಾಡಿ ಅದಕ್ಕೆ ಅಪ್ರಾಪ್ರಿಯೇಟ್ ಟ್ರೀಟ್ಮೆಂಟನ್ನು ತಗೋಬೇಕು. ಸೊ ಇಲ್ಲ ಅಂದರೆ ತೊಂದರೆ ಆಗ್ತಕ್ಕಂಥದ್ದು ಖಂಡಿತ. Prevention is better than cure. So ಆದಷ್ಟು ಪ್ರಿವೆಂಟಿವ್ ಆಸ್ಪೆಕ್ಟ್ಗೆ ಜಾಸ್ತಿ ಗಮನ ಕೊಡಬೇಕು. ತೊಂದರೆ ಆದಾಗ ಅದಕ್ಕೆ ಅಡಿಕ್ವೇಟ್ ಟ್ರೀಟ್ಮೆಂಟ್ ತಗೋಬೇಕು.
ಇಲ್ಲಿಯವರೆಗೆ ತುಂಬ ಸಾಮಾನ್ಯವಾಗಿರುವಂತಹ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಗೆ ಕಾರಣಗಳು ಮತ್ತು ಪರಿಹಾರ ಕುರಿತಂತೆ ಸಾಕಷ್ಟು ವಿವರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
ಧನ್ಯವಾದಗಳು.
ವೀಕ್ಷಕರೇ, ಗೊತ್ತಾಯ್ತಲ್ಲ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅನ್ನುವಂಥದ್ದು ತುಂಬ ಸಾಮಾನ್ಯವಾದದ್ದು ನಿಜ. ಆದರೆ ಆರಂಭಿಕ ಹಂತದಲ್ಲಿಯೇ ಅದನ್ನು ಪತ್ತೆ ಹಚ್ಚಿದರೆ ಖಂಡಿತವಾಗಿ ಉತ್ತಮವಾದಂತಹ ಪರಿಹಾರ ಸಾಧ್ಯವಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಿಸೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.